ಬಾದಾಮಿ ಹಲ್ವ ಮಾಡೋದಕ್ಕೆ ನಾನು ಮುನ್ನೂರು ಗ್ರಾಮ್ ಬಾದಾಮಿಯನ್ನು ನಾಲ್ಕೈದು ಗಂಟೆ ನೀರಿನಲ್ಲಿ ನೆನೆಸಿ ಹೀಗೆ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ನಾನು ತರ್ತರಿಯಾಗಿ ಪುಡಿ ಮಾಡಿಕೊಳ್ಬೇಕು ಮೊದಲು. ನಂತರ ಅರ್ಧ ಕಪ್ನಷ್ಟು ಹಾಲು ಹಾಕಿ ಅದನ್ನು ತರ್ತರಿಯಾಗಿ ರುಬ್ಕೊಳ್ತೀನಿ, ಪೇಸ್ಟ್ ಥರ ಮಾಡ್ಕೊಳ್ತೀನಿ. ಸಾಕಾಗಿಲ್ಲ ಅಂತಂದರೆ ಇನ್ನೂ ಸ್ವಲ್ಪ ಹಾಲನ್ನು ನೀವು ಸೇರಿಸ್ಕೊಂಡು ರುಬ್ಬೋದಕ್ಕೆ ಎಷ್ಟು ಪ್ರಮಾಣದಲ್ಲಿ ಹಾಲು ಬೇಕಾಗುತ್ತೆ ಅಷ್ಟು ಸೇರಿಕೊಂಡು ಸೇರಿಸ್ಕೊಂಡು ನೀವು ಹದವಾಗಿ ನೋಡಿ ಇಷ್ಟು ತರ್ತರಿಯಾಗಿ ಇದನ್ನು ರುಬ್ಕೊಳ್ಳಿ. ತುಂಬ ತರಿ ಇರೋದು ಬೇಡ. ಈಗ ದಪ್ಪ ತಳ ಇರುವ ಪಾತ್ರೆಯನ್ನು ಸ್ಟವ್ ಮೇಲಿಟ್ಟು ಅದಕ್ಕೆ ಈ ಮಿಶ್ರಣವನ್ನು ಹಾಕಿ ಅದಕ್ಕೆ ಮತ್ತಷ್ಟು ಹಾಲನ್ನು ಸೇರಿಸಿ ಇನ್ನೊಂದು ಅರ್ಧ ಕಪ್ಪು, ಮುನ್ನೂರು ಗ್ರಾಮ್ ಬಾದಾಮಿಗೆ ಒಂದು ಕಾಲು ಲೀಟ್ರಷ್ಟು ಹಾಲನ್ನು ನಾನು ಹಾಕಿದ್ದೀನಿ ಒಟ್ಟಾರೆ. ಇದನ್ನು ಕೈ ಬಿಡದೆ ಚೆನ್ನಾಗಿ ಕೈ ಆಡ್ತಾ ಇರಬೇಕು. ಮಿಶ್ರಣ ತಳ ಹತ್ತೋ ಸಾಧ್ಯತೆ ಇರುತ್ತೆ, ಅದಕ್ಕೆ ಮೀಡಿಯಮ್ ಫ್ಲೇಮ್ ಇರಬೇಕು. ಇನ್ನೇನು ಆಗ್ತಾಯಿದೆ ಅಂದಾಗ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಅದು ಬೇಯಬೇಕು, ಹಾಗೆ ತಿರುಗಿಸ್ತಾ ಇರಿ. ಕುದಿಯೋಕ್ಕೆ ಶುರು ಆದಮೇಲೆ ಮುನ್ನೂರು ಗ್ರಾಮಷ್ಟು ಸಕ್ಕರೆಯನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಮುನ್ನೂರು ಗ್ರಾಮ್ ಬಾದಾಮಿಗೆ ಮುನ್ನೂರು ಗ್ರಾಮ್ ಸಕ್ಕರೆಯನ್ನು ಹಾಕಿದ್ದೀನಿ. ಕಾಲು ಲೀಟ್ರಷ್ಟು ಹಾಲಲ್ಲಿ ಅರ್ಧವನ್ನು ನಾನು ರುಬ್ಬೋದಕ್ಕೆ ಬಳಸಿದ್ದೀನಿ, ಇನ್ನು ಅರ್ಧವನ್ನು ಇದಕ್ಕೆ ಹಾಕಿದ್ದೀನಿ. ಚೆನ್ನಾಗಿ ಕೈ ಆಡ್ತಾ ಇರಬೇಕು. ಈ ಪ್ರಮಾಣಕ್ಕೆ ನಾನು ಆರು ಸ್ಪೂನ್ ತುಪ್ಪವನ್ನು ಹಾಕ್ತಾಯಿದ್ದೀನಿ. ಎರಡೆರಡು ಸ್ಪೂನನ್ನು ಒಂದೊಂದು ಸಲಕ್ಕೆ ಹಾಕ್ತಾ ಹೋಗ್ತೀನಿ, ಒಂದೇ ಬಾರಿಗೆ ಹಾಕಬಾರ್ದು. ಈಗ ನಾನು ಮೊದಲು ಎರಡು ಸ್ಪೂನ್ ತುಪ್ಪವನ್ನು ಹಾಕಿ ಚೆನ್ನಾಗಿ ಕೈ ಆಡ್ತಾಯಿದ್ದೀನಿ. ಈಗ ಹಾಲಿನಲ್ಲಿ ನೆನೆಸಿದ ಕೇಸರಿಯನ್ನು ಹಾಕ್ಕೊಳ್ಳಿ. ಇದು ಬಣ್ಣಕ್ಕೆ ಒಳ್ಳೆ ಬಣ್ಣ ಬರುತ್ತೆ ನಿಮಗೆ. ಚೆನ್ನಾಗಿ ಮಿಶ್ರಣವನ್ನು ಕೈಯಾಡ್ತಾ ಇರಬೇಕು, ಬಿಡಬಾರ್ದು. ಆರೋಗ್ಯಕರವಾದ ಬಾದಾಮಿ ಎಷ್ಟು ಆರೋಗ್ಯದ ಅಂಶಗಳಿದೆ ಅದರಲ್ಲಿ ಅನ್ನೋದು ಗೊತ್ತಿದೆ ನಿಮಗೆ, ಮಾಡ್ಕೊಳ್ಳಿ. ಮತ್ತಷ್ಟು ತುಪ್ಪವನ್ನು ಸೇರಿಸ್ದೆ. ನಿಮಗೆ ಆರು ಸ್ಪೂನ್ ಸಾಕಾಗಿಲ್ಲ ಅಂತಂದರೆ, ಹೆಚ್ಚಿಗೆ ಬೇಕು ನಮಗೆ ಅಂತಂದರೆ ಬೇಕಾದ್ರೆ ಹಾಕ್ಕೊಳ್ಬೋದು. ನೋಡಿ, ಈಗ ಇನ್ನೇನು ಇದು ಆಗ್ತಾ ಬಂದಿದೆ, ಕೊನೆಯ ಹಂತದಲ್ಲಿದೆ. ಉಳಿದ ತುಪ್ಪವನ್ನು ಹಾಕಿ ಚೆನ್ನಾಗಿ ಕೈ ಆಡ್ಕೊಳ್ಳಿ. ನೋಡಿ, ಸಜ್ಜಿಗೆ ರೀತಿಯಲ್ಲಾಗಿದೆ, ತಳ ಬಿಡ್ತಾ ಬರುತ್ತೆ, ಎಲ್ಲ ಒಂದು ಕಡೆ ಮುದ್ದೆಯಾಗಿ ಸೇರಿಕೊಳ್ಳುತ್ತದು. ಈ ಹಂತದಲ್ಲಿ ನೀವು ಇದನ್ನು ತೆಗೆದು ಬೇರೆ ಬಟ್ಟಲಿಗೆ ಹಾಕೋಬೇಕು. ನೋಡಿ, ಎಷ್ಟು ಒಳ್ಳೆ ಬಣ್ಣದ ಸುವಾಸನೆಯ ಬಾದಾಮಿ ಹಲ್ವ ರೆಡಿಯಾಯಿತು. ಕೊನೆಯಲ್ಲಿ ಇದು ಇಳಿಸೋಕೆ ಮುಂಚೆ ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿಯನ್ನು ಇದಕ್ಕೆ ಸೇರಿಸ್ಕೊಳ್ಳಿ ಪರಿಮಳಕ್ಕೋಸ್ಕರ. ನೋಡಿ, ಎಲ್ಲ ಒಂದು ಕಡೆ ಸೇರಿಕೊಳ್ಳುತ್ತೆ ಹೇಗೆ. ಇದನ್ನು ಆಕಾರ ಕೊಟ್ಟು ಕೊಡೋದಕ್ಕೋಸ್ಕರ ಒಂದು ಎರಡು ಸ್ಪೂನಷ್ಟು ಬಾದಾಮಿ ಹಲ್ವಾನ ಬಟರ್ ಪೇಪರ್ ಮೇಲೆ ಹಾಕಿ ಹೀಗೆ ಫೋಲ್ಡ್ ಮಾಡಿ. ನೀವು ಬೇಕಾದಾಗ ಎತ್ಕೊಂಡು ಒಂದೊಂದನ್ನೇ ತಿನ್ನೋದಕ್ಕೆ ಅನುಕೂಲವಾಗುತ್ತೆ. ಇಲ್ಲಾಂದರೆ ಒಂದು ಬಟ್ಲಲ್ಲೇ ನೀವು ಹಾಕಿಟ್ಕೊಂಡು ಸ್ಪೂನಲ್ಲಿ ತೊಗೊಳ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ರುಚಿಯಾಗಿ ಸುಲಭವಾಗಿ ಸ್ವಲ್ಪನೇ ಪದಾರ್ಥಗಳನ್ನು ಉಪಯೋಗಿಸಿ ಮನೆಯಲ್ಲೇ ಅಚ್ಚುಕಟ್ಟಾಗಿ ಬಾದಾಮಿ ಹಲ್ವ ಮಾಡ್ಕೊಳ್ಬೋದು. ನೋಡ್ಕೊಳ್ಳಿ, ಎಲ್ಲರೂ ಮಾಡ್ಕೊಳ್ಳಿ, ತಿನ್ನಿ, ಖುಷಿಯಾಗಿರಿ. ನೋಡಿದ್ದಕ್ಕಾಗಿ ವಂದನೆಗಳು. Thank you. ನಮಸ್ಕಾರ.